ಕಟ್ಟಿಸಿದಾಗ ವರಮಹಾಲಕ್ಷ್ಮಿದಾಗ ಐದು ಐದು ಮಾರ ಇದ್ವು ಸಾವಿರ ರೂಪಾಯಿಗೆ
ಸಾವಿರ ರೂಪಾಯಿಗೆ ಐದು ಮಾರ ಆಯ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ.
ವರಮಹಾಲಕ್ಷ್ಮಿ ಹಬ್ಬದಾಗ.
ಓಕೆ.
ಈ ಗಣೇಶ ಹಬ್ಬಕ್ಕೆ ನಾಲ್ಕು ಆಗಿದ್ವು.
ಹಾಂ ಹಾಂ ಹಾಂ
ಬ್ಯಾಗ್ ಲೆಕ್ಕ ಕೆ ಜಿ ಇನ್ನೂರು ರೂಪಾಯಿ ಇತ್ತು, ನೂರೈವತ್ತು ಇನ್ನೂರು.
ಹಾಂ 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 ಹ್ಞೂ ಅಲ್ಲ ಹಾಂ ಹಾಂ ಹೂವು
ಇದು ಒಂದು ಅರ್ಧ ಎಕರೆ ಸಾಕು.
ಅರ್ಧ ಎಕರೆ ಸಾಕಲ್ಲ.
ತಿರ್ಗಾ ಜಾಸ್ತಿ ಆದರೆ ಓವರ್ ಆಗುತ್ತೆ. ನಮಗೆ ಲೇಬರ್ ಸಿಕ್ಕು ಫ್ರೆಶ್ ಹೂ ಕಳಿಸ್ಬೇಕು.
ಓಕೆ.
ತಿರ್ಗಾ ನಾಳೆ ಕೊಯ್ದು ತುಂಬಿ ಹೋದ್ರೆ ಅಲ್ಲಿ ಅಷ್ಟು ಇದಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಫ್ರೆಶ್ ಹೂವನ್ನೇ ಕಳಿಸಿದ್ದೆ ನಾನು. ಇವತ್ತು ರೇಟ್ ಆಗ್ತಾವ ಅಂತಂದು ಕಳಿಸಿದೆ.
ಓಕೆ.
ಇವತ್ತು ಆ ರೇಟನ್ನು ಇದಾಗೈತಿ, ಕಮ್ಮಿ ಆಗೈತೆ.
ಕಮ್ಮಿ ಆಗೈತೆ.
ಹಬ್ಬ ಆತಲ್ಲ.
ಹಾಂ, ಹಬ್ಬ ಆತಲ್ಲ.
ಹಾಂ,
ನೂರಿಪ್ಪತ್ತು ರೂಪಾಯಿ ಕೆ ಜಿ ಅಂದ್ರಲ್ಲ, ನೂರ ಮೂವತ್ತು ರೂಪಾಯಿ.
ನೂರ ಮೂವತ್ತು. ಹ್ಞೂ, ಅವಾಗ ನಲವತ್ತಾರು ಆಗಿತ್ತು.
ಹಾಂ ಹಾಂ
ಇವಾಗ ಅಲ್ಲೇ ಲಕ್ಷದ ಚಿಲ್ಲರೆ ಆಗೈತಿ ಇಲ್ಲಿಗೆ.
ಹಾಂ ಹಾಂ ಓಕೆ.
ಲಕ್ಷದ ಇಪ್ಪತ್ತು ಸಾವಿರ ಆಗೈತಿ.
ಹಾಂ ಓಕೆ.
ಇವಾಗ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಔಷಧಿ ಆಗೈತಿ.
ಔಷಧಿದು.
ಹಾಂ, ಕೂಲಿಯರ್ದು ಒಂದು ಹದಿನೈದು ಸಾವಿರ ರೂಪಾಯಿ ಆಗೈತಿ.
ಹ್ಞೂ ಹ್ಞೂ ಹ್ಞೂ.
ಹದಿನೈದರಿಂದ ಇಪ್ಪತ್ತಾಗೈತಿ.
ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಮದಕರಿಪುರ ಗ್ರಾಮದಲ್ಲಿ ಸೇವಂತಿಗೆ ಬೆಳೆದಿದ್ದಾರೆ. ಸೆಂಟೆಲ್ಲೋ ಮತ್ತೆ ಎಲ್ಲ ಪೇಪರ್ ಸೇವಂತಿಗೆ ಹೂ ಬೆಳೆದಿದ್ದಾರೆ. ಅಣ್ಣವರು ಇದ್ದಾರೆ. ಅವ್ರು ಯಾವ ತರ ಬೆಳೆದಿದ್ದಾರೆ ಅಂತೇಳಿ ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಅಣ್ಣರ ನಮಸ್ಕಾರ.
ನಮಸ್ಕಾರ.
ಅಣ್ಣರ ನಿಮ್ದು ಹೆಸರು ಊರು ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ಅದು ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ಡಿಸ್ಟಿಕ್ಕು, ನಾಗಣ್ಣ ಮದಕರಿಪುರ.
ಹಾ, ನಿಮ್ಮ ಹೆಸರಣ್ಣ? ಓಕೆ ಅಣ್ಣ, ಇಲ್ಲಿ ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತಣ್ಣ?
ನಾಲ್ಕೂವರೆ ಎಕರೆ ಬರುತ್ತೆ.
ಅಣ್ಣ ನಾಲ್ಕೂವರೆ ಎಕರೆಯಲ್ಲಿ ಈ ವರ್ಷ ಏನೇನು ಬೆಳೆ ಹಾಕಿದ್ದೀರಾ ಮುಂಗಾರಲ್ಲಿ?
ಇದ್ರ ಈ ಈ ಹೊಲ್ದಾಗ ಇವಾಗ ಇದಾಕ್ಯನಲ್ಲ, ಹೋದ ವರ್ಷ ಈ ದಿನದಾಗೆ ಈರುಳ್ಳಿ ಹಾಕಿದ್ದೆ, ತಿರ್ಗಾ ಬೇಸಿಗೆ ಈರುಳ್ಳಿ ಹಾಕಿದ್ದೆ, ತಿರ್ಗಿ ಅಂಟು ಹಾಕಿದ್ದೆ.
ಹಾ ಹಾ ಈರುಳ್ಳಿ ಹಾಕಿದ್ರಿ. ಓಕೆ ಓಕೆ ಅಣ್ಣ, ಈಗ ಈ ಇದು ಈ ಒಂಟಿಗೆ ಏನಂತ ಹೆಸರು ಕರೀತಾರಣ್ಣ?
ಮೂರು ಬೆಳೆ ತೆಗೆದೆ ನಾನು. ಎಲ್ಲ ಪೇಪರು.
Yellow paper.
ಹ್ಞೂ, ಆ ಶೆಂಟೆಲ್ಲ ಅದು.
ಓಕೆ, ಆ ಕಡೆ ಇರೋದಣ್ಣ ಅದು? ಅದು ಸೆಂಟ್ ಎಲ್ಲೋ.
ಹ್ಞೂ,
ಓಕೆ ಅಣ್ಣ, ಇದು ಯೆಲ್ಲೋ ಪೇಪರ್ ಎಷ್ಟು ಗುಂಟೆ ಅಥವಾ ಎಷ್ಟು ಎಕರೆಗೆ ಹಾಕಿರಣ?
ಇದು ಇಪ್ಪತ್ತು ಗುಂಟೆ ಐತಿ.
ಇಪ್ಪತ್ತು ಗುಂಟೆ.
ಹ್ಞೂ, ಐದುವರೆ ಸಾವಿರ ಸಸಿ ಬಿದ್ದದ.
ಇಪ್ಪತ್ತು ಗುಂಟೆಗೆ ಐದೂವರೆ ಸಾವಿರ ಸಸಿ.
ಹ್ಞೂ,
ಓಕೆ ಅಣ್ಣ, ಸಾಲಿಂದ ಸಾಲಿಗೆ ಏನಂತ್ರ?
ಎರಡಡಿ ದಾಯ.
ಎರಡಡಿ.
ಹ್ಞೂ,
ಆ ಗಿಡದಿಂದ ಗಿಡಕ್ಕೆ ಹೆಂಗ ಹಾಕಂತ್ರಣ್ಣ?
ಅದೇ ಇವಾಗ ಲೇಟ್ರಲ್ಲಿ ಹೇಳ್ತಿದ್ವಲ್ಲ, ಅದು ಎರಡಡಿಗೆ ಇದಿರುತ್ತೆ gap.
ಹಾ ಹಾ ಓಕೆ. ಇದು inner line inner line lateral ಏನು ಹೇಳ್ಕೊಂಡಿದ್ರೆ ಅದು ಎಲ್ಲಿ ಒಂದು ಹೋಲ್ ಇರುತ್ತಾ?
ಅದು ಇನ್ನು ಹನಿ ಹನಿ ಎರಡಡಿಗೆ ತೊಟ್ಟಿಗ್ತತೆ.
ಹಾ ಹಾ
ಅದಕ್ಕೆ ಸಸಿ ತಂದು ಸ್ವಿಚ್ ಅದು ಎಲ್ಲ ಬೋದೊಡ್ಸಿ
ಓಕೆ ಅಣ್ಣ, ಒಂದೊಂದು ಹಾಕಿದ್ರೆ ಎರಡೆರಡು ಹಾಕಿದ್ರಾ?
ಒಂದೊಂದು ಒಂದೊಂದು ಹಾಕಿದ್ವಿ.
ಒಂದೊಂದಯ್ಯ.
ಹ್ಞೂ,
ಓಕೆ, ಬೋದ್ ಏನ್ರಲ್ಲಿ ಹೊಡೆದಿದ್ರಣ್ಣ?
ಎತ್ನ ಹೊಡ್ಸಿದ್ವಿ, ಎತ್ನಾಗ ಉಳಿ ಮಾಡಿಸಿದ್ವಿ.
ಎತ್ನ ಕೊಡಿಸಿದ್ರಿ. ಹಾ ಹಾ ಓಕೆ ಅಣ್ಣ, ಇದು ನೆಲ ಯಾವ ತರ ಬರುತ್ತೆ ನೆಲ?
ಕೆಂಪು ನೆಲ.
ಕೆಂಪು ನೆಲ.
ಹ್ಞೂ,
ಅದನ್ ಬಿಟ್ಟು ಬೇರೆ ಮಿಕ್ಸ್ ಏನಿಲ್ಲ, ಬರೀ ಪ್ಯೂರ್.
ಇಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದು. ಮೂರು ಲೋಡ್ ಕೊಟ್ಟಿಗೆ ಗೊಬ್ಬರ ಹೊಡೆದು.
ಓಕೆ, ಮೂರು ಲೋಡ್ ಕೊಟ್ಟಿಗೆ ಗೊಬ್ಬರ ಕೆಂಪು ನೆಲಕ್ಕೆ ಹಾಕಿರೋದು.
ಹ್ಞೂ,
ಓಕೆ ಅಣ್ಣ, ದನ ನಿಮ್ಮವೇ ಇದ್ವಾ ಕೊಂಡ್ಕೊಂಡಿದ್ದ?
ಇಲ್ಲಿ ಕೊಂಡ್ಕೊಂಡಿದ್ದೆ ಎಲ್ಲ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿತ್ತು ಮೂರು ಲೋಡಿಂದ.
ಮೂರು ಲೋಡಿನ ಗೊಬ್ಬರ.
ಹ್ಞೂ
ಹಾಂ, ಇಲ್ಲಿ ನಿಮ್ಮೂರಲ್ಲೇ ಹೊರಗಡೆನಾ
ಇಲ್ಲಿ ದುರ್ಗದಲ್ಲಿ ಕೊಂಡ್ಕೊಂಡಿದ್ದೆ.
ಕೊಂಡ್ಕೊಂಡಿದ್ರಾ?
ಹ್ಞೂ
ಹಾಂ, ಓಕೆ. ಕೆಲವರು ಸೀಸನ್ ವೈಸ್ ಬೆಳಿತಾರಲ್ಲ, ಆ ಮುಂಗಾರಲ್ಲಿ ಅಥವಾ ಈ ಟೈಮ್ ಗಣೇಶನ ಹಬ್ಬ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ಬೇಕಂದ್ರೆ ಯಾವ ಕ ಸೇವಂತಿಗೆ ತಳಿ ಹಾಕ್ಬೇಕು?
ಹ್ಞೂ ಇವೇ ಪೇಪರ್ ಎಲ್ಲ ಸೆಂಟೆಲ್ಲ.
ಪೇಪರ್ ಎಲ್ಲ ನಯ ಪೇಪರ್ ಎಲ್ಲ ಸೆಂಟ್ ಎಲ್ಲ.
ಹ್ಞೂ
ಆಯ್ತಣ್ಣ, ಇದು ಪೇಪರ್ ಎಲ್ಲ ಹೂವು ಯಾವ ತರ ಇರುತ್ತೆ, ಹೆಂಗೆ ಇದು ಕ್ವಾಲಿಟಿ ಮಾರ್ಕೆಟಲ್ಲಿ?
ಮಾರ್ಕೆಟಲ್ಲಿ ರೇಟಿನ ಮೇಲೆ ಡಿಪೆಂಡ್.
ಹೌದಾ?
ಹ್ಞೂ ಯಾವ ಹೂವು ಚೆನ್ನಾಗಿ ಚೆನ್ನಾಗಿರುತ್ತಲ್ಲ, ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇದ್ದರೆ ಈ ವರ್ಷ ಒಳ್ಳೆ ರೇಟ್ ಇತ್ತು.
ಹಾಂ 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 ರೇಟ್ ಇತ್ತಲ್ಲ ಈ ವರ್ಷ?
ಹ್ಞೂ ಫಸ್ಟ್ನಿಂದಲೂ ರೇಟ್ ಐತಿ.
ಮೊದಲಿಂದಲೂ ರೇಟ್ ಐತೆ.
ಹಾಂ ಫಸ್ಟಿಂದ ಒಟ್ಟಿಗೆ ಆಷಾಢದಿಂದಲೂ, ಆಷಾಢ ಯಾವ ತಿಂಗಳು ಬಂತ ಹೇಳೋ ಆಗಸ್ಟು, ಅದ್ರ ಮುಂದೆ ಜುಲೈಯಿಂದಲೂ ರೇಟ್ ಐತಿ, ರೇಟ್ ಐತಿ.
ಓಕೆ. ಹಾಂ, ಜುಲೈ ಜುಲೈಯಿಂದಲೂ ರೇಟ್ ಐತೆ. ಓಕೆ ಅಣ್ಣ, ಇದು ನೀವು ತಂದಾಗ ಸಸಿ ಏನು ರೇಟ್ ಬಿದ್ದಿದ್ದು ನಿಮಗೆ?
ಸಸಿ ರೂಪಾಯಿ ಒಂದು ಬಿದ್ದಿತ್ತು,
ರೂಪಾಯಿಗೊಂದು. ಎಲ್ಲಿಂದ ತರ್ತೀರಣ್ಣ ಸಸಿ ಎಲ್ಲ?
ಈ ಕ್ಯಾದಿಗೆರೆ ತಂದಿತ್ತು.
ಕ್ಯಾದಿಗೆರೆ ತಂದಿದ್ದ? ಓಕೆ ಅಣ್ಣ, ಇದು ಎಷ್ಟು ದಿವಸದ ಸಸಿ ಕೊಡ್ತಾರೆ, ಯಾವ ಥರ ನಾಟಿ ಮಾಡ್ಕೊಂತ ಹೋಗ್ತೀರಾ ಇದು?
ಅದು ಒಂದು ಇಪ್ಪತ್ತಿನ ಸಸಿ, ಇಪ್ಪತ್ತಿನ.
ಇಪ್ಪತ್ತು ದಿವಸದ ಸಸಿ. ಹಾಂ ಹಾಂ ಓಕೆ ಅಣ್ಣ, ಇದು ಹಾಕಿ ಭೂಮಿಗೆ ಹಾಕಿ ಎಷ್ಟು ತಿಂಗಳಾದ್ಮೇಲೆ ಹೂ ಸ್ಟಾರ್ಟ್ ಆಗುತ್ತೆ, ಎಷ್ಟು ಕಟಿಂಗ್ ಬರುತ್ತೆ?
ಇದು ಅವೆಲ್ಲ ಜಾಸ್ತಿ ಐದು ತಿಂಗಳು ಬೇಕು, ಐದಾರು ತಿಂಗಳು ಬೇಕು.
ಹಾಂ,
ಇದು ನಾಲ್ಕು ತಿಂಗಳಿಗೆ ನಾನು ಡೇಟ್ ಬರ್ದಿಕ್ಕಿದ್ದೆ, ನಾಲ್ಕು ತಿಂಗಳಿಗೆ ಬಂದಿತ್ತು.
ಓಕೆ, ನಾಲ್ಕು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಹೂವು.
ನಾಲ್ಕು ತಿಂಗಳು ಕರೆಕ್ಟು, ಮೂರುವರೆ ತಿಂಗಳಿಗೆ ತೆಳ್ಳು ಹೊಡಿತು, ನಾಲ್ಕು ತಿಂಗಳಿಗೆ ಫುಲ್ಲು ಆಯ್ತು.
ಹ್ಞೂ ಹಾಂ ಹಾಂ ಓಕೆ ಅಣ್ಣ, ಇದು ಎಷ್ಟು ಕಟಿಂಗ್ ಆಗೈತಿ ಪ್ರೆಸೆಂಟ್ ಹೊಲ್ದಾಗೆ?
ಇವಾಗ ಅಲ್ಲೇ ನಾಲ್ಕರಿಂದ ಐದು ಕಟಿಂಗ್ ಆಯ್ತು.
ನಾಲ್ಕರಿಂದ ಐದು ಕಟಿಂಗ್.
ಹ್ಞೂ
ಇದು ಇಳುವರಿ ಹೆಂಗಣ, ಹೆಂಗೆ ಬ್ಯಾಗ್ ಲೆಕ್ಕ ತಗೊಂತೀರಾ? ಒಂದ್ಸರಿ ಕಟಿಂಗ್ ಮಾಡಿದ್ಮೇಲೆ ಎಷ್ಟು ಬಂತು ಅಂತ?
ಇದು ಕಟ್ಟಿಸಿದ್ದೆ.
ಹ್ಞೂ
ಕಟ್ಟಿಸಿದಾಗ ವರಮಹಾಲಕ್ಷ್ಮಿದಾಗ ಐದು ಐದು ಮಾರ ಇದ್ವು ಸಾವಿರ ರೂಪಾಯಿಗೆ.
ಸಾವಿರ ರೂಪಾಯಿಗೆ ಐದು ಮಾರ ಆಯ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ.
ವರಮಹಾಲಕ್ಷ್ಮಿ ಹಬ್ಬದಾಗ.
ಓಕೆ.
ಈ ಗಣೇಶ ಹಬ್ಬಕ್ಕೆ ನಾಲ್ಕು ಆಗಿದ್ದವು.
ಹಾಂ ಹಾಂ ಹಾಂ
ಬ್ಯಾಗ್ ಲೆಕ್ಕ ಕೆ ಜಿ ಇನ್ನೂರು ರೂಪಾಯಿ ಇತ್ತು, ನೂರೈವತ್ತು ಇನ್ನೂರು.
ಹಾಂ ಹಾಂ ಹಾಂ
ನಾನು ಹಾಕಿದ ಕಿಲೋ ಒಂದು ಮುಂಚೆ ಆಷಾಢದಾಗ ಒಂದು ತೆಳ್ಳು ಹೊಡೆದಿತ್ತು, ಹತ್ತು ಎಂಟು ಮಾರು ಮಾರ್ಕೊಂಬಂದೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಅವಾಗಿನಿಂದ ಮಾರ್ಕೊಂಬಂದಿನಿ. ಹಬ್ಬಕ್ಕೆ ಒಳ್ಳೆ ರೇಟ್, ಹಬ್ಬಕ್ಕೆ ಒಳ್ಳೆ ರೇಟ್.
ಹಬ್ಬಕ್ಕೆ ಒಳ್ಳೆ ರೇಟ್ ಸಿಕ್ಕೈತೆ. ಓಕೆ ಅಣ್ಣ, ಈ ಹೊಲ್ದಾಗ ಇನ್ನೂ ಎಷ್ಟು ಕಟಿಂಗ್ ಬರುತ್ತಣ್ಣ?
ಇನ್ನು ಸರಿಯಾಗಿ ನೋಡ್ಕೊಂಡ್ರೆ ಇನ್ನೂ ಐದಾರು ಕಟಿಂಗ್ ಕೊಡುತ್ತವ್ರು.
ಹಾಂ
ಔಷಧಿ ಯಾರು ಹೇಳಿದ್ರಲ್ಲ, ನುಸಿ ಬೀಳ್ದಂಗಿದ್ರೆ ನೀನು ಇನ್ನ ಒಟ್ಟಿಗೆ ದಸರಾ ತಗೊಂಡು ಕೊಯ್ಬೋದು, ದಸರಾ ಆದ್ಮೇಲೆ ಕೊಯ್ಬೋದು ಅಂತ ಮೊನ್ನೆ ಜ್ಯೂಸ್ ಕೊಟ್ಟಿದ್ದಾರೆ, ಬಿಟ್ಟಿದ್ದೀನಿ, ಇವತ್ತು ಬಿಟ್ಟಿದ್ದೀನಿ.
ಹಾಂ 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 ಓಕೆ, ಗಿಡಕ್ಕೆ ಏನು ರೋಗ ನುಸಿ ಬರ್ದಂಗಿದ್ರೆ ಚೆನ್ನಾಗಾಗುತ್ತೆ ಇನ್ನು.
ಹ್ಞೂ ಚೆನ್ನಾಗತ್ತೆ, ಇನ್ನೂ ಆಗತ್ತೆ.
ಹಾಂ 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 ಹಂಗೆ. ಓಕೆ
ಹ್ಞೂ ಇಲ್ಲಿಗೆ ಮೂರು ಬೆಳೆ ಬೆಳೆದು ಫಸ್ಟಿಗೆ ಹೋದ ವರ್ಷ ಇದರಿಂದಾಗ ಈರುಳ್ಳಿ ಹಾಕಿದ್ದೆ.
ಓಕೆ.
ಈರುಳ್ಳಿ ಹಾಕಿದಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಅದು ಭಾರಿ ಕೆಟ್ಟೋತು.
ಹ್ಞೂ ಹ್ಞೂ ಹ್ಞೂ
ಒಂದು ನೂರ ನೂರು ಪ್ಯಾಕೆಟ್ ಆಯಿತು.
ಓಕೆ,
ಬೆಂಗಳೂರಿಗೆ ಹೋಗಿದ್ದು ಬರೀ ಅರವತ್ತು ಪ್ಯಾಕೆಟು.
ಬೆಂಗ್ಳೂರ್ಗೂ ಆಯಿತು.
ಹ್ಞೂ ಅರವತ್ತು ಪ್ಯಾಕೆಟ್ ಹೋದ್ರೂ ರೇಟ್ ಇತ್ತಲ್ಲ, ನಾಲ್ಕು ಸಾವಿರ ರೂಪಾಯಿ ಇತ್ತು.
ಹ್ಞೂ ಹಾಂ ಹಾಂ ಓಕೆ ಓಕೆ
ನಾಲ್ಕು ಸಾವಿರ ರೂಪಾಯಿಗೆ ರೇಟ್ ಇತ್ತು. ನಾಲ್ಕು ಸಾವಿರ ರೂಪಾಯಿ ಒಂದು ಇಪ್ಪತ್ತು ಬಂದಿತ್ತು ಎಲ್ಲ ಖರ್ಚು ಹೋಗಿ.
ಹಾಂ ಓಕೆ, ನಿಮಗೆ ರೇಟ್ ಇರೋದ್ರಿಂದ ಆದಾಯ ಆಯಿತು.
ಒಂದು ಇಪ್ಪ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬಂತು. ತಿರುಗಿ ಬೇಸಿಗೆ ಈರುಳ್ಳಿ ಹಾಕಿದೆ, ತೆಗೆದು ನೋಡೋಣ ಅಂತಂದು.
ಹ್ಞೂ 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 ಓಕೆ,
ಅವು ಇಲ್ಲೇ ಬಂದು ನಲವತ್ತಾರು ಸಾವಿರ ರೂಪಾಯಿಗೆ ಇಲ್ಲೇ ಕೊಟ್ಟಿದ್ದೆ.
ಇಲ್ಲೇ ಕೊಟ್ಟಿದ್ರಿ.
ತಿರ್ಗಿ ಅದನ್ನ ಮಾಡಿ ಒಂದು ಹದಿನೈದು ದಿನನೇ ಒಂದು ನೆಲವಣಿಗಿರೋದು, ಹದಿನೈದು ದಿನ ಇಪ್ಪತ್ತು ದಿನ.
ಹಾಂ ಹಾಂ
ವರ್ಷ ಇನ್ನು ವರ್ಷ ಆಗಿ ಹೋದ ವರ್ಷದಿಂದ ಈರುಳ್ಳಿ ಇತ್ತು, ವರ್ಷ ಆಗಿಲ್ಲ, ವರ್ಷ ಆಗಿಲ್ಲ.
ಹಾಂ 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 ಹಾಂ
ಮೂರು ಬೆಳೆ ಬೆಳೆದೇನೆ, ಮೂರು ಬೆಳೆ.
ಈಗ ಮೂರು ಬೆಳೆ ಬೆಳೆದಂಗೆ ಆಯಿತು. ಹಾಂ ಹಾಂ
ಇವಾಗ ಅಲ್ಲೇ ಅವಾಗ ನಲವತ್ತಾರು ಆಗಿತ್ತು.
ಹಾಂ ಹಾಂ
ಇವಾಗ ಅಲ್ಲೇ ಲಕ್ಷದ ಚಿಲ್ಲರೆ ಆಗೈತೆ ಇಲ್ಲಿಗೆ.
ಹಾಂ ಹಾಂ ಓಕೆ.
ಲಕ್ಷದ ಇಪ್ಪತ್ತು ಸಾವಿರ ಆಗೈತೆ.
ಓಕೆ ಅಣ್ಣ, ಈ ಸೇವಂತಿಗೆಗೆ ಜಾಸ್ತಿ ಕಾ ನಿಮಗೆ ಕಾಡಂಥದ್ದು ಎಫೆಕ್ಟಿವ್ ಆಗಿ ರೋಗ ಯಾವುದು?
ಇವಾಗ ನುಸಿನೇ ನುಸಿನೇ ಒಂದೊಂದು ಏಟು ಬರ್ತದೆ, ಒಂದೊಂದು ಏಟು ಬಿಸಿಲು ಜಾಸ್ತಿ ಆಗ್ಬಿಟ್ರೆ ಫುಲ್ ಇದಾಗ್ಬಿಡುತ್ತೆ.
ನುಸಿನೆಯ? ಅದು ಕಂಟ್ರೋಲಿಗೆ ಬರಲ್ಲ ಅಣ್ಣ ಔಷಧಿ ಹೊಡೆದ್ರ? ಹಾಂ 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 ಒಂದೆರಡು ವಾತಾವರಣದ ಮೇಲೆ ಡಿಪೆಂಡ್.
ಬಿಸಿಲು ವಾತಾವರಣ ಈ ಥರ ಇರ್ಬೇಕು.
ಹಾಂ, ಈ ಥರ ಇದೆ ಚೆನ್ನಾಗಿ ಬರುತ್ತೆ.
ಹಾಂ, ತೀರಾ ಈ ಥರ ಇರ್ಬೇಕು.
ಹ್ಞೂ ಹ್ಞೂ
ಬಿಸಿಲು ಆಗ್ಬಿಟ್ರೆ ನುಸಿ ಜಾಸ್ತಿ ಆಗುತ್ತೆ.
ಓಕೆ ಅಣ್ಣ, ಈ ಸರಿ ಇಲ್ಲಿ ಮಳೆಗಾಲ ಹೆಂಗಾಯ್ತು? ನೀರು ಎಷ್ಟು ದಿವಸಕ್ಕೆ ಒಂದ್ಸರಿ ಕೊಟ್ಕೊಂತ ಹೋದ್ರೆ?
ನೀರು ಮಳೆನೂ ಇಲ್ಲ, ಬಂದಿಲ್ಲ. ಈ ಒಟ್ಟಿಗೆ ಅದಕ್ಕೆ ಅದಷ್ಟೇ, ಬೋರಿಗೆ ನೀರಾಗಿಲ್ಲ.
ಬರೀ ನೀರು ಕೊಟ್ಟಿರೋದೆ? ಹಾಂ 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 ಹಾಂ
ಇದೇ ಮಳೆ ಆದ್ರೆ ಕಷ್ಟ ಐತಿ.
ಓಕೆ, ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ತಿದ್ರಣ್ಣ ಇದಕ್ಕೆ?
ಇದಕ್ಕೆ ಇವಾಗ ಬಿಡ್ಲೇ ಹೂವು ಬಂದು ಫಸ್ಟಿಗೆ ಕಮ್ಮಿ ಬಿಡ್ತಿದ್ವಿ.
ಹಾಂ
ಹೂವು ಬಂದ್ಕಿಲು ಯಾವಾಗಲೂ ತೇವಾಂಶ ಇದ್ರೆ ಇದು, ಇಲ್ಲಾಂದ್ರೆ ನುಸಿ ಅಮರಿಕೆ ಮಾಡುತ್ತೆ.
ಹಾಂ ಹಾಂ ಓಕೆ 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 ಅಣ್ಣ, ಹೂ ಕೊಯ್ಯೋಕ್ಕೆ ಕೂಲರೆಲ್ಲ ನಿಮ್ಮೂರವ್ರೆ ಸಿಗ್ತಾರ ಅಥವಾ ಹೊರ್ಗಡೆ?
ಬಿಸಿಲಿಗೂ ಅದು ಜಾಸ್ತಿ ಆಗಿ. ಕೂಲಿಯರು ಇವಾಗ ನಾನ್ನೂರು ರೂಪಾಯಿ ಕೇಳ್ತಿದಾರೆ ಹೂ ಕೊಯ್ಯೋಕ್ಕೆ.
ಹಾಂ, ಹೂ ಕೊಯ್ಯೋಕ್ಕೆ
ಬರೀ ಹೂ ಕೊಯ್ಯೋಕ್ಕೆ ನಾನ್ನೂರು ರೂಪಾಯಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಕೊಯ್ತಾರಣ್ಣ?
ಬೆಳಿಗ್ಗೆ ಏಳುವರೆ ಆಗುತ್ತೆ.
ಹಾಂ,
ಏಳುವರೆಯಿಂದ ನಾಲ್ಕು ಗಂಟೆವರೆಗೂ ನಾನ್ನೂರು ರೂಪಾಯಿ ಮಾಡಿದ್ದಾರೆ.
ಎಷ್ಟು ಕೊಯ್ತಾರಣ್ಣ ಒಬ್ಬೊಬ್ರು?
ಒಬ್ಬೊಬ್ಬರು ಹೂವು ಚ ಹೆಂಗಿರುತ್ತೆ ಹಂಗೆ ಹೂವಿನ ಮೇಲೆ ಡಿಪೆಂಡ್.
ಹಾಂ, ಹೂವಿನ ಮೇಲೆ ಡಿಪೆಂಡು, ತೂಕ ಬರುತ್ತೆ.
ಅಂದರೆ ಇದು ತೂಕ ಬರುತ್ತೆ, ಅವೆಲ್ಲ ತೂಕ ಬರಲ್ಲ.
ಹ್ಞೂ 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 ಹ್ಞೂ
ಸೆಂಟೆಲ್ಲನೂ ಈ ತೂಕ ಬರಲ್ಲ, ಇದು ತೂಕ ಬರುತ್ತೆ.
ಓಕೆ ಓಕೆ.
ಇವತ್ತು ಮೂವರು, ನಮ್ಮನೆ ಒಂದಿಬ್ಬರು, ಐದು ಜನ ಐದು ಜನ ನಲ್ವತ್ತೈದು ಕೆ ಜಿ ಕೊಯ್ದಿದ್ವಿ ಒಂಬತ್ತು ಗಂಟೆಗೆ.
ಹ್ಞೂ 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 ನಲವತ್ತೈದು ಕೆ ಜಿ ಒಂಬತ್ತು ಏಳು ಗಂಟೆಗೆ ಬಂದು.
ಬೆಳಿಗ್ಗೆ ಏಳು ಗಂಟೆಗೆ ಬಂದು ಅಲ್ಲಿ ಏಳು ಕಾಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಲ್ವತ್ತೈದು ಕೆ ಜಿ ಕೊಯ್ದಿದ್ವಿ. ಬೆಂಗ ದಾವಣಗೆರೆ ಕಳಿಸಿದ್ದೆ.
ದಾವಣಗೆರೆ ಕಳಿಸಿರ? ದಾವಣಗೆರೆ ಇಲ್ಲಿಂದ ಗಾಡಿಗಳು ಹೋಗ್ತಾವಣ್ಣ?
ಇಲ್ಲಿ ನಮ್ಮ ಹುಡುಗ ಹೋದ, ಹಾಕಿ ಕಳಿಸಿ.
ಅವ್ರಿಗೆ ಹಾಕಿ ಕಳ್ಸಿರಾ?
ಹ್ಞೂ, ನಮ್ಮವ್ರು ಯಾರನ್ನ ಹೋದ್ರೆ ಹಾಕಿ ಕಳಿಸ್ತೀನಿ.
ಹ್ಞೂ ಹ್ಞೂ ಓಕೆ ಅಣ್ಣ, ಇದಕ್ಕೆ ಗೊಬ್ಬರ ಎಷ್ಟು ಸರಿ ಕೊಟ್ಟಿದ್ರೆ?
ಒಂದು ಸತಿ ನಾನು ಹೋಗಿ ಬಂದಿದ್ದೆ.
ಗೌರ್ಮೆಂಟ್ ಗೊಬ್ಬರ ಏನಾದ್ರು ಕೊಟ್ಟಿದ್ರಾ?
ಗೌರ್ಮೆಂಟ್ ಗೊಬ್ಬರ ಒಂದು ಒಂದೇ ಒಂದು ಸತಿ ಡಿ ಎ ಪಿ ಇಕ್ಕಿದ್ದೆ.
ಹಾಂ ಹಾಂ ಹಾಂ
ಅದು ಕೊಡಿ ಗೊಬ್ಬರ ಹೊಡ್ಸಿದ್ನಲ್ಲ, ತಿರ್ಗಾ ಇಲ್ಲ ಇದು ಅವೆಲ್ಲ ನಡೆಯಲ್ಲ, ಒಂದು ಜ್ಯೂಸ್ ಕೊಡ್ತೀನಿ ಬಿಡ್ರಿ ಅಂತಂದು ಇವತ್ತು ಬಿಟ್ಟಿದ್ದೆ ನೋಡ್ರಿ.
ಹಾಂ
ಇಲ್ಲೆಲ್ಲ ಐತಿ, ಇವತ್ತು ಬಿಟ್ಟೆ. ತಿರ್ಗಿ ಇನ್ನ ಹೂವು ಚೆನ್ನಾಗಿ ಬರುತ್ತೆ ಅನ್ನು ಅನ್ನುತ್ತ ಅಂತ ಅಂದರು ಬಂದು
ಓಕೆ, ಈ ಡ್ರಿಪ್ನಾಗ ಏನು ಜ್ಯೂಸ್ ಬರುತ್ತಾ ವಾಟರ್ ಸಾಲ್ಯುಬಲ್ ಅದನ್ನ ಬಿಟ್ಟಿರಾ?
ಹಾಂ ಬಿಟ್ಟಿದ್ವಿ ಇವತ್ತು.
ಹಾಂ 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 ಓಕೆ.
ಇವಾಗ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಔಷಧಿ ಆಗೈತಿ.
ಔಷಧಿದು.
ಹಾಂ, ಕೂಲಿಯರ್ದು ಒಂದು ಹದಿನೈದು ಸಾವಿರ ರೂಪಾಯಿ ಆಗೈತಿ.
ಹ್ಞೂ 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 ಓಕೆ ಓಕೆ.
ಹದಿನೈದರಿಂದ ಇಪ್ಪತ್ತಾಗೈತಿ.
ಒಟ್ಟು ರೇಟ್ ಚೆನ್ನಾಗಿದ್ದು ನಾವು ಖರ್ಚು ಮಾಡಿ ಮಾಡಿದ್ರೆ ದುಡ್ಡು ಆಗುತ್ತೆ.
ದುಡ್ಡು ಆಗುತ್ತೆ. ಅದು ಏ ಯಾತು ಬರಲ್ಲ, ಏನು ಬರಲ್ಲ.
ಒಂದೊಂದು ಸರಿ ಲಾಸ್ ಆಗ್ತಾವೆ ಎಲ್ಲ ಒಂದೊಂದು, ಏನೂ ಬರೋಲ್ಲ. ಹಾಂ ಹಾಂ, ರೇಟ್ ಇಲ್ದಾಗ.
ರೇಟ್ ಇಲ್ದಾಗ ಏನೂ ಸಿಗಲ್ಲ.
ಹ್ಞೂ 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 ಓಕೆ.
ಒಂದ್ಸತಿ ನಾನೇ ಹಾಕಿದ್ದೆ ಇದೇ ಹೊಲಕ್ಕೆ, ಇದ್ರಾಗ ಅರ್ಧ ಹಾಕಿದ್ದೆ, ಇದ್ರಾಗ ಅರ್ಧ ಹಾಕಿದ್ದೆ.
ಹಾಂ ಓಕೆ.
ಒಂದು ಹೂವಿನ ಸರಿ ಇರಲಿಲ್ಲ, ಎಲ್ಲ ನುಸಿ.
ಹಾಂ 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 ಹಾಂ
ನಾನು ಯಾಕನ ಹಾಕಿದ್ನಪ್ಪ ಮಂಗಾತು. ಈ ಸತಿ ನನಗೆ ಇವಾಗ ಅಲ್ಲಿ ನಾಲ್ಕೈದು ವರ್ಷ ಮುಂಚೆ ಈ ಸತಿ ಕೈ ಹಿಡ್ದೈತಿ.
ಓಕೆ. ಹಾಂ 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 ಈ ಸರಿ ಕೈ ಹಿಡ್ದೈತೆ.
ಹ್ಞೂ, ಕೈ ಹಿಡ್ದೈತಿ.
ಹಾಂ ಓಕೆ ಓಕೆ ಅಣ್ಣ, ನಾವು ಲಾಸ್ಟ್ ಟೈಮ್ ಇಲ್ಲಿ ವಿಡಿಯೋ ಮಾಡಿದಾಗ ಇಲ್ಲಿ ಕನಕಾಂಬರ ಇತ್ತು.
ಹ್ಞೂ, ಕನಕಾಂಬ್ರ ಇತ್ತು.
ಈ ಕನಕಾಂಬರ ಎಲ್ಲಿ ಶಿಫ್ಟ್ ಮಾಡಿರಣ್ಣ?
ಆ ಕಡೆ ಕೆಳ ಮಾಡಿದ್ವಿ ನೋಡ್ರಿ.
ಹಾಂ, ಅಲ್ಲಿ ಎಷ್ಟು ಕುಂಟೆ ಹಾಕೊಂಡಿರಣ್ಣ?
ಅಲ್ಲಿ ಹತ್ತು ಗುಂಟೆ ಐತೆ ಅದು.
ಹಾಂ ಓಕೆ, ಎಷ್ಟು ಶಿಫ್ಟ್ ಮಾಡಿ
ಈ ಈ ಗಿಡ ಬಂದಂಗೆ ಇಲ್ಲಿ ಬಂದಂಗೆ ಅಲ್ಲಿ ಬಂದಿಲ್ಲ ಬಂದಿಲ್ಲ.
ಅಲ್ಲಿ ಬಂದಿಲ್ಲ. ಮೊದಲೆಲ್ಲಿ ವಿಡಿಯೋ ಮಾಡಿದಾಗ ಚೆನ್ನಾಗಿ ಬಂದಿತ್ತು.
ಓ, ಭಾರಿ ಚೆನ್ನಾಗಿ ಬಂದಿತ್ತು.
ಹಾಂ ಹಾಂ ಓಕೆ ಓಕೆ ಅಣ್ಣ, ನೀವು ಈರುಳ್ಳಿ ಸೇವಂತಿಗೆ ಈರುಳ್ಳಿ ಸೇವಂತಿಗೆ ಹಿಂಗೆ ಆಲ್ಟರ್ನೇಟ್ ಮಾಡಿ ಬೆಳಿತಾ ಇರ್ತೀರಾ.
ಹ್ಮ್
ಯಾವ ಬೆಳೆ ಚೆನ್ನಾಗ್ ಅನ್ಸುತ್ತೆ? ಕೈ ಹಿಡಿದ್ರೆ ಯಾವ ಚೆನ್ನಾಗೆ? ಎರಡು ಚೆನ್ನಾಗ ಹೆಂಗ್?
ಎಲ್ಲ ರೇಟ್ ಇದ್ರೆ ಎಲ್ಲಾ ಬೆಳೆನೂ ಚೆನ್ನಾಗಿ. ನಮ್ಮ ಒಟ್ಟಿಗೆ ಈರುಳ್ಳಿನೇ ಆಗ್ಲಿ, ಒಂದು ಟಮಟೆ ಆಗ್ಲಿ, ಒಂದು ಬದನೆ ಆಗ್ಲಿ, ಏನೇ ಬೆಳೆದ್ರು ನಮ್ಮ ರೇಟ್ ಇದ್ರೆ ನಮಗೆ ಚೆನ್ನಾಗೆ ಕೂಲರ್ ವರ್ಕೌಟ್ ಆಗುತ್ತೆ.
ಎರಡು ಚೆನ್ನಾಗೆ. ಹ್ಮ್ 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 ಹಾಂ
ಒಂದ್ಸತಿ ಬದನೆ ಟಮಟೆ ಹಾಕಿದ್ದೆ, ಸೀದಾ ಇಷ್ಟು ಮಟ್ಟ ಬಂದಿತ್ತು, ಎಲ್ಲ ಗಿಡ ಎಲ್ಲ ಕಟ್ಸಿ ಕೂಲರ್ನೆಲ್ಲ ಇದು ಮಾಡಿದ್ದೆ.
ಓಕೆ ಹಾಂ ಹಾಂ ಓಕೆ ಹಾಂ ಹಾಂ ಲಾಸ್ ಆಗೈತೆ.
ಬರೀ ಹತ್ತು ಸಾವಿರ ಆಯ್ತು, ಹತ್ತು ಹದಿನೈದು ಸಾವಿರ ಆಯ್ತು, ಹತ್ತು ರೂಪಾಯಿ ಕೆ ಜಿ.
ಹ್ಮ್ ಹ್ಮ್ ಅಣ್ಣ, ಈ ಸೇವಂತಿಗೆ ಹೂವು ನಿಮಗೆ ಹೂವು ಯಾವ್ದು ಚೆನ್ನಾಗೆ ಅಂದ್ರೆ ಪ್ಲ ಲೂಸ್ ದಾವಣಗೆರೆ ಕಳ್ಸೋದು ಚೆನ್ನಾಗ ಅಥವಾ ಕಟ್ಸಿ ಮಾರೋದು ಯಾವ ಥರ ಹೆಂಗೆ?
ಇದು ಒಂದು ಇವಾಗ ಕೂಲರು ಕಟ್ಟಕ್ಕೆ ಸಿಗ್ದಿಲ್ದಾಗ ಹಂಗೆ ಅನಿಸ್ತತೆ, ಸಿಕ್ಕಾಗ ಹಿಂಗೆ ಅನಿಸ್ತತೆ.
ಹಾಂ ಹ್ಮ್ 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 ಓಕೆ
ರೇಟ್ ನಾಲ್ಕೈದು ಮರ ಆದ್ರೆ ಕಟ್ಸಿದ್ದೆ ಚೆನ್ನಾಗಿ ಅಂತೀವಿ.
ಹ್ಮ್ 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 ಹ್ಮ್
ಒಂದು ಸ್ವಲ್ಪ ಮಾರು ತೆಳಗಿದ್ರು ರೇಟ್ ಇದ್ರು ಹೋಗ್ಬಿಡ್ತವೆ.
ಓಕೆ
ಆ ರೇಟ್ ಇಲ್ದಾಗ ದಪ್ಪ ಕಟ್ಸ್ಬೇಕು, ಎಲ್ಲ ಸಮಸ್ಯೆ ಆಗ್ತದೆ.
ಹಾಂ ಓಕೆ ಆಯ್ತಣ್ಣ. ಇದು ಅಣ್ಣ, ಈ ಸರಿ ಗೌ ಗಣೇಶನ ಹಬ್ಬಕ್ಕೆ ನಿಮ್ಗೆ ಹೆಂಗ್ ಸಿಕ್ತ ರೇಟ?
ಅದೇ ನಾಲ್ಕು ಮಾರು ಮಾರಿದ್ವಿ,
ಒಂದೇ ದಿವಸ ಕಟ್ ಮಾಡಿದ್ರ ಎರಡು ದಿವಸ ಗ್ಯಾಪ್ ಮಾಡಿದ್ರ?
ಈ ಒಂದು ಎರಡು ದಿನ ಮಾಡಿದ್ವಿ, ತಿರುಗಿ ದಿನ ಅಲ್ಲೇ ಐದು ಮಾರು ಮಾರಿದ್ವಿ.
ಇನ್ನೊಂದ್ ದಿವಸ ಐದು ಮಾರು, ಫಸ್ಟ್ನೇ ದಿವಸ ನಾಲ್ಕು ಮಾರು.
ಐದು ಮಾರು, ನಾಲ್ಕು ಮಾರು.
ಹಾಂ ಎಷ್ಟ?
ಅವತ್ತು ಹೆಚ್ಚು ಕಮ್ಮಿ ಒಂದು ಇಲ್ಲೇ ಮಾರ್ಕೆಟ್ನಾಗ ಹದಿನೈದು ಸಾವಿರ ರೂಪಾಯಿ ಬಂದಿತ್ತು ದುರ್ಗದಲ್ಲಿ.
ಇಲ್ಲಿ ದುರ್ಗದಲ್ಲಯ್ಯ? ಹಾಂ ಹಾಂ
ದಾವಣಗೆರೆಗೆ ಹತ್ತು ಸಾವಿರ ರೂಪಾಯಿ ಬಂದಿತ್ತು.
ದಾವಣಗೆರೆಯಲ್ಲಿ ಹತ್ತು ಸಾವಿರ ರೂಪಾಯಿ. ಓಕೆ, ನಿಮಗೆ ರೇಟ್ ಇದ್ರೆ ಏನು ತೊಂದರೆ ಇಲ್ಲ.
ರೇಟ್ ಇದ್ರೆ ಬೆಳೆದ ಸರಿಯಾಗಿ ಬೆಳೆ ಒಂದಿಟ್ಟು ಕಮ್ಮಿ, ಇಳುವರಿ ಕಮ್ಮಿ ಆದ್ರೂ ರೇಟ್ ಇದ್ರೆ ವರ್ಕೌಟ್ ಆಗುತ್ತೆ.
ಹಾಂ ಹಾಂ ಓಕೆ ಅಣ್ಣ, ಇವಾಗ ನಿಮ್ಮ ಹಿಂದ್ಗಡೆ ನಿಂತಿರೋದು ಕಟಾವ್ ಮಾಡಿದ್ರೆ ಹೂವು ಹಿಂದೆ ಮುಂದೆ ಬರ್ತದೆ.
ಹಾಂ,
ಈಗ ನಾನು ನಿಂತಿರೋದು ಇನ್ನು ಹೂವು ಐತೆ.
ಇವತ್ತು ಅಷ್ಟು ಅಷ್ಟು ಮಾಡಿದ್ವಿ ಬೆಳಗ್ಗೆಲೆ ನಾಲ್ವರು ಕರ್ಕೊಂಬಂದು ಮೂವರ್ನ ಜಲ್ದಿ ಒಂದು ಇವತ್ತು ರೇಟ್ ಆಗ್ತಾವ ಅಂತಂದು ಕಳಿಸಿದೆ.
ಹಾಂ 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 ಓಕೆ,
ಇವತ್ತು ಆ ರೇಟನ್ನು ಇದಾಗೈತಿ, ಕಮ್ಮಿ ಆಗೈತಿ, ಹಬ್ಬ ಆತಲ್ಲ.
ಕಮ್ಮಿ ಆಗೈತೆ. ಹಾಂ, ಹಬ್ಬ ಆತಲ್ಲ.
ಹಾಂ,
ನೂರಿಪ್ಪತ್ತು ರೂಪಾಯಿ ಕೆ ಜಿ ಅಂದ್ರಲ್ಲ, ನೂರ ಮೂವತ್ತು ರೂಪಾಯಿ.
ನೂರ ಮೂವತ್ತು. ಹ್ಞೂ,
ಓಕೆ ಅಣ್ಣ, ಇದು ಮತ್ತೆ ಒಂದ್ಸರಿ ಕಿತ್ ಕಟಾವ್ ಮಾಡ್ಕೊಂತ ಬಂದ್ರೆ ಎಷ್ಟು ದಿವಸಕ್ಕೆ ಒಂದ್ಸರಿ ಬರ್ತಾ ಇರುತ್ತೆ?
ಇಲ್ಲ, ಒಂದು ದಿನ ನಾಲ್ಕು ದಿನ ಬಿಟ್ಟು ಕೊಯ್ಬೇಕು.
ಮತ್ತೆ ನಾಲ್ಕು ದಿವಸ ಬಿಟ್ಟು ಕೊಯ್ಬೇಕು.
ಹ್ಞೂ, ನಾಲ್ಕು ದಿನ ಬಿಟ್ಟು ಕೊಯ್ಬೇಕು.
ಕಂಟಿನ್ಯೂ ಬರ್ತಾನೆ ಇರುತ್ತೆ.
ಬರ್ತಲ್ಲೇ ಇರ್ತೈತಿ ಇದು, ಚೆನ್ನಾಗಿ ನೋಡ್ಕೊಳಂಗೆಲ್ಲ ಬರ್ತತೆ.
ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಹ್ಮ್ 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 ಓಕೆ ಅಣ್ಣ, ನಿಮ್ಮ ಈ ಹೊಸ ಪೈಪ್ ಮೇಲೆ ಎಳ್ಕೊಂಡು ಇನ್ನರ್ ಲೈನ್ ಆಟ್ರಲ್ಲೆಲ್ಲ ಹಾಕಂತಿರಲ್ಲ, ಒಂದ್ಸರಿ ತಂದ್ರೆ ಎಷ್ಟು ವರ್ಷ ಬರ್ತಾವೆ ಇನ್ನರ್ ಲೈನ್?
ಹಾಂ, ಇದು ಒಂದ್ಸತಿ ಹಾಕಿದ್ವಿ, ಒಂದ್ಸತಿ ಎಲ್ಲ ಈರುಳ್ಳಿಗೆ ಇದು ಮೂರನೇ ಬೆಳೆ ಬೆಳೆದೇನೆ.
ಹಾ ಹಾ
ಆದ್ರೆ ಎಲ್ಲೆಲ್ಲ ಅಲ್ಲೆಲ್ಲ ಲೀಕ್ ಆಗಿ ನೀರು ಭಾಳ ವೇಸ್ಟೇಜ್ ಆಗ್ತೈತಿ.
ಓಕೆ, ಇದು ಮೂರನೇ ಬೆಳೆಗೆ ಹಾಕಿರೋದು.
ಮತ್ತೆ ಹಾಂ, ಒಂದು ರೋಲ್ ತರ್ಬೇಕಂದ್ರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಒಂದು ರೋಲ್ ತಂದ್ರೆ.
ಹಾ ಓಕೆ ಹಾ ಹಾ ಅಣ್ಣ, ಇವಾಗ ತರುವಾಗ ನಾರ್ಮಲ್ ಕ್ವಾಲಿಟಿ ತರ್ತೀರಾ, ಒಳ್ಳೆ ಕ್ವಾಲಿಟಿದೇ ತರ್ತೀರಾ?
ಒಳ್ಳೆ ಕ್ವಾಲಿಟಿ ತರ್ತೀವಿ.
ಒಳ್ಳೆ ಕ್ವಾಲಿಟಿದೇ ತರ್ತೀರಾ?
ಹ್ಞೂ ತರ್ತೀವಿ, ತಿರ್ಗಾಗಲ್ಲ ಮಾಡೋದೇನಂತ.
ಹಾಂ ಹಾಂ
ಅವು ಪಿ ಸಿ ಪೈಪು ಒಂದೂವರೆ ಇಂಚ್ ಅವು, ಅವು ಇನ್ನೂ ಮುನ್ನೂರು ರೂಪಾಯಿ, ಮುನ್ನೂರೈವತ್ತರಿಂದ ಮುನ್ನೂರು.
ಹಾಂ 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 ಹಾಂ
ಒಳ್ಳೆ ಕ್ವಾಲಿಟಿನೇ ತರೋದು.
ಓಕೆ ಹಾಂ ಹಾಂ
ಮ್ಯಾಲಿಕ್ತೀವಲ್ಲ, ತಿರ್ಗಿ ಯಾರು ತುಳಿದ್ರೆ ಹೊಡಿತವೆ, ಇದು ಮಾಡ್ತಾರೆ ಅಂತಂದು ಒಳ್ಳೆ ಕ್ವಾಲಿಟಿನೇ.
ಹಾಂ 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 ಓಕೆ ಅಣ್ಣ, ನೀವು ಇದು ದಾವಣಗೆರೆಗೆ ಬ್ಯಾಗ್ ಹಾಕಿ ಕಳಿಸ್ತೀರಲ್ಲ, ದಾವಣಗೆರೆಗೆ ಕಳ್ಸೋದ್ರೆ ಖರ್ಚು ಎಷ್ಟು ಬರುತ್ತೆ ಲಗೇಜಿಂದು?
ದಾವಣಗೆರೆಗೆ ಅರವತ್ತು ರೂಪಾಯಿ ತಗೊಂತಾರೆ ಬಸ್ಸಿಗೆ, ಬಸ್ನಾಗ ಇಟ್ಟರೆ.
ಬಸ್ಸಾಗಿಟ್ರೆ? ಓಕೆ
ತಿರ್ಗಿ ಅಲ್ಲಿ ಆಟಕ್ಕೆ ಒಂದು ಇಪ್ಪತ್ತು, ತೊಂಬತ್ತು, ಮನುಷ್ಯನಿಗೆ ಎಂಬತ್ತೈದು ರೂಪಾಯಿ ಗಂಡ.
ಓಕೆ
ನಾವು ಹೋದ್ರೆ ನಾವು ಹೋದ್ರೆ ಹೋಗ್ತಾ ಬರ್ತಾ ಎಂಬತ್ತೈದು ಎಂಬತ್ತೈದು
ಹಾಂ, ನೀವು ಹೋದ್ರೆ ಹ್ಞೂ ಅಲ್ಲಿಗೆ ಹತ್ತತ್ರ ಒಂದು ಐನೂರು ಆರುನೂರು ರೂಪಾಯಿ ಖರ್ಚು ಬರುತ್ತೆ.
ಮುನ್ನೂರು ಒಂದು ಐನೂರು ಆರುನೂರು ರೂಪಾಯಿ ಹೋಗುತ್ತೆ.
ನಿಮಗೆ ದುರ್ಗದ ಮಾರ್ಕೆಟ್ಗೆ ದಾವಣಗೆರೆ ಮಾರ್ಕೆಟ್ಗೆ ರೇಟಲ್ಲಿ ಎಷ್ಟು ಚೆನ್ನಾಗಿ ಅನ್ಸುತ್ತೆ?
ಇಲ್ಲ, ಇವಾಗ ಅಲ್ಲಿ ಬಿಡಿ ಹೋಗ್ತದವೆ, ಹ್ಞೂ ಬಿಡಿ ಹೂವು ಇಲ್ಲಿ ಕಟ್ಟಿದ್ದು ಹೋಗುತ್ತೆ.
ಬಿಡಿ ಹೂವು ಮಾತ್ರ. ಹಾಂ ಹಾಂ ಹಾಂ. ನಮ್ಮ ದುರ್ಗ ಕಟ್ಟಿದ ಮಾರು, ಅಲ್ಲಿ ಬಿಡಿ ಹೂವು.
ಹಾಂ, ಅಲ್ಲಿ ಬಿಡಿ. ಹಾಂ, ಅದರಿಂದ ನಮಗೆ ಇಲ್ಲಿ ಕೂಲಿಯರು ಕಟ್ಟಕ್ಕೆ ಸಿಗ್ಲಿಲ್ಲ ಅಂದರೆ
ಹ್ಞೂ ಹ್ಞೂ ಓಕೆ. ನೀವು ಯಾವ ಚ ಯಾವ ಚೆನ್ನಾಗಿ ಅನ್ಸುತ್ತೆ? ಹ್ಞೂ
ಬಿಡಿನೇ ಹಾಕ್ಬಿಡ್ತೀವಿ.
ಬಿಡಿನೇ ಹಾಕ್ಬಿಡ್ತೀರಾ?
ಕೂಲಿಯರು ಸಿಕ್ಕರೆ ಅಂದರೆ ಕಟ್ಟಿಸ್ತೀವಿ.
ಹಾಂ ಹಾಂ ಹಾಂ.
ಎರಡು ನೋವು ಮಾಡಿದ್ವಿ, ಎರಡು ಮಾಡಿ ಕಟ್ಟಕ್ಕೆ ಮೂರು ರೂಪಾಯಿ ಮಾರು ಕಟ್ಟಿದ್ಕೆ.
ಎರಡು ಮಾಡಿದ್ರಾ ಕಟ್ಟಿದ್ದಕ್ಕೆ? ನಿಮ್ಮೂರಲ್ಲೇ ಕಟ್ತಾರಣ್ಣ?
ಹ್ಞೂ, ನಮ್ಮೂರಲ್ಲಿ ಕಟ್ಟಿದ್ದಾರೆ.
ಓಕೆ ಓಕೆ.
ಒಂದೊಂದು ಸಿಗ್ಲಿಲ್ದಾಗ ದಾವಣಗೆರೆಗೆ
ಹಾಂ ಹಾಂ. ಓಕೆ ಅಣ್ಣ, ದಾವಣಗೆರೆ ಮಾರ್ಕೆಟ್ಗೆ ಬಿಡಿ ಹೂವು ಎಷ್ಟು ಗಂಟೆಗೆ ಹೋಗಿರ್ಬೇಕು ಒಳ್ಳೆ ಮಾರ್ಕೆಟ್ ಟೈಮು?
ಮಾರ್ಕೆಟಿಗೆ ಅಲ್ಲಿ ಕರೆಕ್ಟ್ ಒಂಬ ಹತ್ತು ಗಂಟೆಗೆ ಇರ್ಬೇಕಲ್ಲಿ.
ಬೆಳಗಿನ ಹೊತ್ತು?
ಹ್ಞೂ, ಬೆಳಗ್ಗೆ. ಇಲ್ಲಿ ಅಲ್ಲೇ ಏಳು ಗಂಟೆಗೆ ಕರ್ಕೊಂಬಂದು ಒಂಬತ್ತುವರೆಗೆ ಇಲ್ಲಿ ಇಕ್ಕಿದ್ರೆ ಒಂದು ಒಂದು ಗಂಟೆ ಜರ್ನಿ, ಒಟ್ಟಿಗೆ ಹತ್ತು ಹತ್ತು ಕಾಲಿಗೆ ಅಲ್ಲಿ ಇರ್ಬೇಕು.
ಹಾಂ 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 ಹಾಂ. ಓಕೆ ಓಕೆ. ಹಾಂ,
ಅವಾಗ ಇನ್ನು ಒಂಬತ್ತುವರೆಗೆ ಹೋದ್ರು ಉತ್ತಮ, ನಮ್ಮ ಮುಂಚೆ ಹೋದ್ರು ಉತ್ತಮ.
ಮುಂಚೆ ಹೋದ್ರೆ ಉತ್ತಮ.
ನಮಗೆ ಲೇಬರ್ ಸಿಕ್ಕು ಫ್ರೆಶ್ ಹೂ ಕಳಿಸ್ಬೇಕು.
ಓಕೆ.
ತಿರ್ಗಾ ನಾಳೆ ಕೊಯ್ದು ತುಂಬಿ ಹೋದ್ರೆ ಅಲ್ಲಿ ಅಷ್ಟು ಇದಿರಲ್ಲ.
ಹ್ಞೂ ಹ್ಞೂ ಹ್ಞೂ.
ಫ್ರೆಶ್ ಹೂವನ್ನೇ ಕಳಿಸಿದ್ದು ನಾನು,
ಓಕೆ. ಅದೇ ನಿಮಗೆ ಇಲ್ಲಿ ಪ್ರಾಬ್ಲಮ್ ಏನಂದರೆ ಸ್ವಲ್ಪ ದಾವಣಗೆರೆ ದೂರ ಆಗುತ್ತೆ, ಅದೇ ಒಂದು ಎಪ್ಪತ್ತು ಕಿಲೋಮೀಟ್ರ್ ನೀವು ಇಲ್ಲಿಂದ ಹೋಗೋದಕ್ಕೆ ಆಗುತ್ತೆ, ಹಂಗಾಗಿ ಲೇಟ್ ಆಗುತ್ತೆ, ಹಂಗಾಗಿ ಮುಂಚೆ ಮಾಡಿಸ್ಕೋಬೇಕು.
ದೂರ ಆಗತ್ತೆ. ಹಾಂ ಹಾಂ, ಲೇಟ್ ಆಗತ್ತೆ. ತಿರ್ಗಾ ಹೊತ್ತುಂಟೆ ನಾವು ಬರಲ್ಲ.
ಹ್ಞೂ ಹ್ಞೂ.
ಏನು ಏನು ಲೇಬರ್ಸ್ ಬಂದರು ಏಳುವರೆ ಆಗತ್ತೆ ಹೊಲಕ್ಕೆ ಬರೋಷ್ಟು.
ಓಕೆ ಅಣ್ಣ, ದುರ್ಗದ ಮಾರ್ಕೆಟ್ ಒಳ್ಳೆ ಟೈಮ್ ಎಷ್ಟು ಗಂಟೆಗೆ
ಅದು ಹನ್ನೆ ಹನ್ನೊಂದರಿಂದ ಹಿಡಿದು ಸಾಯಂಕಾಲ ಎಂಟು ಗಂಟೆವರೆಗೂ ಕೊಟ್ಟು ಬಂದಿದೆ, ಅಲ್ಲಿ ಏಳುವರೆವರೆಗೂ ನಡೆಯುತ್ತೆ.
ನಡೆಯುತ್ತೆ? ಅಲ್ಲೇ ವ್ಯತ್ಯಾಸ ಆಗಲ್ಲ ದುರ್ಗದಾಗೇನು?
ಇಲ್ಲ, ವ್ಯತ್ಯಾಸ ಆಗುತ್ತೆ. ಹೂವಿಲ್ದಾಗ ಒಂಥರ ರೇಟ್ ಆಗುತ್ತೆ, ಜನ ಹೆಂಗೆ ಬರ್ತಾರ ಹಂಗೆ.
ಹಾಂ ಹಾಂ. ಪ್ರತಿ ಕಾಲು ಗಂಟೆ ಅರ್ಧ ಗಂಟೆ ಗಂಟೆಗೊಂದ್ಸರಿ ಹಾಂ ಆಗುತ್ತೆ.
ಓ, ಗಂಟೆಗೆ ಒಂದೊಂದು ವ್ಯಾಪಾರನೂ ಆಗುತ್ತೆ, ಗಂಟೆಗೆ ಒಂದು ವ್ಯಾಪಾರ.
ಹೂ ಮೇಲೆ ಡಿಪೆಂಡು, ಜ ಮಾಲ್ ಹೆಂಗೆ ಬರ್ತೈತೆ ಅದ್ರ ಮೇಲೆ ಡಿಪೆಂಡು.
ಇದು ಮಾರನು ದೊಡ್ಡವಾಗ್ತದ್ರೆ ಮಾರು ಕಮ್ಮಿನೇ ಮಾಡಿಲ್ಲ. ಅವಾಗ ಒಂದು ನಾಲ್ಕು ದಿನ ರೈತರು ಸ್ಟ್ರೈಕ್ ಮಾಡಿದ್ರು, ಆರಡಿ ಹಾಕೋರು.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅಲ್ಲಿ ಮಾಮೂಲು ತಿರ್ಗಾ ಮಾಮೂಲಿ ಭಾರಿ ಮಾರಾಕ್ತಾರೆ ಇವಾಗ.
ಹಾಂ, ಮಾರಾಕ್ತಿದಾರೆ.
ಹಾಂ, ಕೊಡಬಾರ್ದು ನೂರೈವತ್ತು ಇನ್ನೂರು ರೂಪಾಯಿ ಆದ್ರೆ ತಿರ್ಗಾ ಕಟ್ಟಿದ್ದು ಕೊಡ್ಬೇಕು.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಮೂರು ರೂಪಾಯಿ ಮಾಡಿದರೆ ಇವಾಗ ಮೂರು ರೂಪಾಯಿ ಆಗಲ್ಲ ಅಂತಂದ್ರೆ ಅವರು.
ಹಾಂ, ಹಂಗೆ ಅವ್ರದ್ದು ರೇಟ್ ಕೇಳ್ತಾರೆ.
ಹ್ಞೂ, ಅವರು ರೇಟ್ ಕೇಳ್ತಾರೆ.
ಓಕೆ ಅಣ್ಣ, ಇನ್ನು ಎಷ್ಟು ಕಟಿಂಗ್ ಬರ್ಬೋದು ಇದ್ರಾಗೆ ಚೆನ್ನಾಗಿ ಬಂದರೆ?
ಇನ್ನು ಒಂದು ನಾಲ್ಕರಿಂದ ಐದು ಕಟಿಂಗ್ ಇನ್ನೂ ಬರುತ್ತೆ, ಇನ್ನೂ ಒಂದು ನಾಲ್ಕು ಬರುತ್ತೆ.
ಏ ಬರುತ್ತಲ್ಲ? ಈಗ ಸ್ಟಾರ್ಟ್ ಆಗಿ ಎಷ್ಟು ಕಟ್ಟಿ ಒಂದು ತಿಂಗಳಾಗೈತಾ?
ಹಾಂ, ಅದೇ ಜೂನ್ ತಿಂಗಳು ವರಮಹಾಲಕ್ಷ್ಮಿ ಒಳ್ಳೆ ಚೆನ್ನಾಗಿ ಸಿಕ್ಕಿತ್ತು.
ವರ ವರಮಹಾಲಕ್ಷ್ಮಿಗೆ ಚೆನ್ನಾಗಿ ಸಿಕ್ಕೈತೆ.
ಗಣೇಶನ ಹಬ್ಬಕ್ಕೂ ಇನ್ನೇನು ದಸರಕ್ಕೂ ನೆಲ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ ಅಣ್ಣ, ಎಷ್ಟು ಲಿಮಿಟಲ್ಲಿ ಹಾಕ್ಕೋಬೇಕು? ನಾವು ಕೆಲಸ ಮಾಡಿಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಔಷಧಿ. ಹ್ಞೂ
ಅದ್ರ ಜೊತೆ ನೀರು ಇರಬೇಕು, ಮೇಂಟೆನೆನ್ಸ್ ಮಾಡಬೇಕು.
ಹ್ಞೂ,
ಅರ್ಧ ಎಕರೆ ಒಂದು ಎಕರೆ ಎಷ್ಟು ಲಿಮಿಟಲ್ಲಿ ಹಾಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ?
ಏನೋ ಇದು ಒಂದು ಅರ್ಧ ಎಕರೆ ಸಾಕು.
ಅಲ್ಲ, ಹಾಂ ಹಾಂ, ಹೂವು ಅರ್ಧ ಎಕರೆ ಸಾಕಲ್ಲ,
ತಿರ್ಗಾ ಜಾಸ್ತಿ ಆದರೆ ಓವರ್ ಆಗುತ್ತೆ.
ಓವರ್ ಆಗುತ್ತೆ, ಮೇಂಟೆನೆನ್ಸ್ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ, ಕಷ್ಟ ಆಗುತ್ತೆ. ಎಲ್ಲ ಲೇಬರ್ ಬಂದರೆ ಮಾಡ್ಬೋದು, ರೇಟ್ ಇಲ್ದಿದ್ರೆ ಬರೀ ಅವರಿಗೆ ಆಗುತ್ತೆ.
ಹಾಂ ಹಾಂ ಹಾಂ, ಹಂಗೆ.
ಇವಾಗ ಒಂದು ಸ್ವಲ್ಪ ಕಮ್ಮಿ ಹಾಕ್ಯಂಡ್ರೆ ಕಮ್ಮಿ.
ಹ್ಞೂ
ಮೊನ್ನೆ ಚಿಕನ್ ಹೇಳೋರು ಒಬ್ರು ಹೇಳಿದರು, ಅಣ್ಣ ಐದೂವರೆ ಸಾವಿರ ಸಸಿ ಹಾಕಿದ್ನಿ, ನಾನು ಬರೀ ಐವತ್ತು ಸಾವಿರ ಆಗೈತೆ, ಎಲ್ಲ ನುಸಿ ಬಿದ್ದು ಹೋಗ್ಬಿಡ್ತು ಅಂತಂದು.
ಹ್ಞೂ ಹ್ಮ್ ಹಾ ಹಂಗೆ.
ಹ್ಞೂ ನಮ್ಮ ಫ್ರೆಂಡೇ ಚಿಕ್ಕೇಳನ ಅವ್ನು ಹಂಗಂದ, ಏ ನಿಂದು ಹಾಂ ಡಿಪೆಂಡ್, ಬರೇ ಐದೂವರೆ ಸಾವಿರ ಆರು ಸಾವಿರ ಹಾಕಿದ್ನಿ, ನಂದು ಹೋಗ್ಬಿಡ್ತು ಎಲ್ಲ ನುಸಿ ಬಿದ್ದು, ನಿಂದು ಚೆನ್ನಾಗಿ ನೋಡ್ಕೆ ಅಂತ ಹೇಳ್ದ.
ಹ್ಮ್ ಹ್ಮ್ ಹಾಂ ಹಾಂ ಓಕೆ. ಅದೇ ಅವ್ರವ್ರ ಟೈಮು ಬರೋ ರೋಗದ ಮೇಲೂ ಡಿಪೆಂಡ್ ಆಗುತ್ತೆ. ಹಾಂ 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 ಹಾಂ
ಬರೀ ಐವತ್ತು ಸಾವಿರ ಅಲ್ಲ, ಹತ್ತು ಸಾವಿರ ಸಸಿ, ಐದಲ್ಲ, ಹಾಂ ಹತ್ತು ಹತ್ತು ಸಾವಿರ ಹಾಂ ಹತ್ತು ಸಾವಿರ ಸಸಿ ಹಾಕಿ ಬರೀ ಐವತ್ತು ಸಾವಿರ ಆತಂತೆ.
ಹತ್ತು ಸಾವಿರ ಸಸಿ. ಹತ್ತು ಸಾವಿರ ಸಸಿ. ಹ್ಮ್
ನಂದು ಐದುವರೆ ಸಾವಿರ ಹಾಕಿ ಕಣ ಅಂತಂದೆ.
ಹ್ಮ್
ಅಣ್ಣ ನೀನು ಚೆನ್ನಾಗಿ ಇದು ಮಾಡು, ನಮ್ದೆಲ್ಲ ನುಸಿ ಬಿದ್ದು ಹೋಗ್ಬಿಡ್ತು ಅಂತ ಹೇಳ್ದ.
ಹ್ಮ್ ಓಕೆ. ಅಣ್ಣಾರ, ಇಲ್ಲಿಗೆ ಏನು ಈ ಸೇವಂತಿಗೆ ಹೂ ಬೆಳಿತಾರ, ಸೇವಂತಿಗೆ ಹೂವು ನಿಮ್ಗೆ ಈ ವರ್ಷ ಕೈ ಕೊಟ್ಟಿಲ್ಲ, ನಮ್ಗೆ ಆದಾಯ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಆದಾಯ ಬಂದೈತೆ ಅಂತ ಹೇಳಿದ್ರೆ, ನಿಮ್ಗೆ ಇದೇ ತರ ಕಂಟಿನ್ಯೂ ಒಂದು ನಾರ್ಮಲ್ ಆಗಿ ನಿಮ್ಗೆ ರೈತರಿಗೆ ಲಾಸ್ ಆಗದಂಗೆ ಒಳ್ಳೆ ರೇಟ್ ಸಿಗ್ಲಿ, ಹೀಗೆ ಚೆನ್ನಾಗಿ ಹೋಗ್ತಾರಲ್ಲ ನಿಮ್ ಕೃಷಿ ಜೀವನ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ.
ಅದೇ ಆಗೈತೆ. ಹ್ಞೂ ಹ್ಞೂ
ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟರೆ ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.